ಫೈನಲಿ ದರ್ಶನ ಮುಗೀತು ಫ್ರೆಂಡ್ಸ್, ಬಂದು ಆಚೆ ಕುತ್ಕೊಂಡಿದೀವಿ ಫ್ರೆಂಡ್ಸ್.
ಈ ರೋಡು ನಮ್
ಇಲ್ಲಿ ಕಾರ್ ನಿಲ್ಸಿದೀವಿ, ಬಟ್ ತುಂಬಾ ಜನ ಏನೋ ಹುಡುಕ್ತಾ ಇದಾರೆ. ನೋಡೋಣ ಬನ್ನಿ ಏನು ಅಂತ ನಿಮ್ ತೋರ್. ಅಂಕಲ್ ಅಲ್ಲೂ ಹುಡುಕ್ತಾ ಇದ್ರು ಎಷ್ಟೊಂದು. ಏನ್ ಏನ್ ಸಿಗ್ತಾ ಇದೆ ಸರ್? ಯಾವ ತರ ಇರುತ್ತೆ ಸರ್? ಹೌದಾ? ನೋಡಿ ಫ್ರೆಂಡ್ಸ್, ಇದು ಹ್ಞೂ ಅಲ್ವಾ?
ಒಂದು ತರ ಏ ಡಿಫ್ರೆನ್ಸ್ ಇದೆ ಅಲ್ಲ ಅಕ್ಕ?
ನಿಜವಾಗ್ಲು ಒಂದ್ ನಿಮಿಷ ಇರು.
ಒಂದ್ಸತಿ ಹುಡು. ಏ ಕಲ್ಲುನು ವಜ್ರ ಅಲ್ವೇ ನೇತಿಕ್ಲಿ? ಕಲ್ಲುದು ವಜ್ರ, ವಜ್ರ ತರಾನೇ ಒಂದು.
ಇದು ನೋಡಿ ವಜ್ರದ ತರ ಇದೆ. ಕೈ ಇತ್ತು, ಒಂದ್ ನಿಮಿಷ ವಿಡಿಯೋದಲ್ಲಿ ತೋರಿಸ್ತೀನಿ.
ಬೇಗ ತೋರ್ಸ್ಬಿಟ್ಟು ಇದ್ ಮಾಡಿಲಿ, ಚೆಕ್ ಮಾಡೋಣ ಬೇಕಾದ್ರೆ, ಹುಡ್ಕೋಣ ನಾವು. ಅಪ್ಪಿ ಎಲ್ಲಿ ಸಿಕ್ತ ನಿಂಗೆ? ಸಿಕ್ಕಿ ಜಾಗ ನೋಡು.
ಏಯ್ ಅಲ್ಲೇ.
Hi guys, welcome back to our YouTube channel. ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಲ್ವ, ಸೊ ಅದ್ರ ಕಂಟಿನ್ಯೂಷನ್ ವ್ಲಾಗ್ ಇದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ರೂಮಲ್ಲೇ ಫ್ರೆಶ್ ಅಪ್ ಆಗಿ ಇವಾಗ ಮೈಲಾರಲಿಂಗೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಯಾದಗಿರಿ ಜಿಲ್ಲೆಯಲ್ಲಿರೋ ಮೈಲಾಪುರ ಮೈಲಾರಲಿಂಗೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಮಂತ್ರಾಲಯದಿಂದ ಮೈಲಾಪುರ ಒನ್ ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ. ಸೊ ಹಂಗಾಗಿ ನಾವು ಮಾರ್ನಿಂಗ್ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮೈಲಾರಲಿಂಗೇಶ್ವರ ಟೆಂಪಲ್ಗೆ ಬಂದ್ವಿ. ಸೊ ಇವಾಗ ಅಲ್ಲಿ ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ, ಸೊ ಅಲ್ಲಿಂದ ಸ್ಟೆಪ್ಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ತುದೀಲಿ, ಅಂದರೆ ಬೆಟ್ಟದ ತುದೀಲಿ ಆ ದೇವಸ್ಥಾನ ಇರೋದು. ಅಲ್ಲಿ ಗೋಪುರ ಕಾಣಿಸ್ತಾ ಇದೆ. ಸೊ ನಾವು ಅಲ್ಲಿಗೆ ಇವಾಗ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಸೊ ಅದಕ್ಕೂ ಮುಂಚೆ ಸೊ ಕೆರೆ ಹತ್ರ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು. ನಾನು ನನ್ನ ಫ್ರೆಂಡು ರೂಮಲ್ಲೇ ಫ್ರೆಶ್ ಅಪ್ ಆಗಿದ್ವಿ ಮಂತ್ರಾಲಯದಲ್ಲಿ. ನಮ್ಮ ಮನೆಯವರು ಹಾಗೆ, ಆದರೆ ಗಂಡು ಮಕ್ಕಳೆಲ್ಲರೂ ಸೊ ಅಲ್ಲಿ ರೆಡಿ ಆಗಲಿಲ್ಲ, ಲೇಟ್ ಆಗುತ್ತೆ ಅಂದ್ಕೊಂಡು ಹಾಗೆ ಬಂದರು. ಸೊ ಇವಾಗ ನಾವು ಕೆರೆ ಹತ್ರ ಹೋಗ್ಬಿಟ್ಟು ಸೊ ಅವರೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾರೆ. ಸೊ ಅದಾದಮೇಲೆ ನಾವು ಇವಾಗ ದರ್ಶನಕ್ಕೆ ಹೋಗ್ತೀವಿ.
ಗಾಯ್ಸ್, ಇದು ಇವಾಗ ತಾನೇ ಜಸ್ಟ್ ಮೈಲಾರಲಿಂಗೇಶ್ವರ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಸೊ ಅಲ್ಲಿದೆ ಟೆಂಪಲ್, ತೋರಿಸ್ತೀನಿ ರೀ. ಇಲ್ಲಿ ಟೆಂಪಲ್ ಇದೆ. ಸೊ ಇದು ಕೆರೆ, ಇಲ್ಲಿ ಸ್ನಾನ ಮಾಡ್ಕೋಬೇಕು ಇವಾಗ. ಅಂದರೆ ನಾವೆಲ್ಲ ರೂಮಲ್ಲೇ ಮಾಡ್ಕೊಂಡಿದ್ದೀವಿ ಮಂತ್ರಾಲಯದಲ್ಲಿ. ಸೊ ಇವಾಗ ನಮ್ಮ ಹಸ್ಬೆಂಡ್ ಎಲ್ಲ ಇಲ್ಲೇ ಸ್ನಾನ ಮಾಡ್ಕೊಳ್ತಾರೆ, ಆಮೇಲೆ ದರ್ಶನಕ್ಕೆ ಹೋಗಬೇಕು. ಸೊ ಇಲ್ಲಿಗೆ ಹೋಗಬೇಕು ನಾವು ಇವಾಗ ಬೆಟ್ಟ ಹತ್ಕೊಂಡು. ಇವ್ರದೆಲ್ಲ ಸ್ನಾನ ಆಯಿತು ಅಂಕಲ್ದು, ಮತ್ತು ಇವ್ರದ್ದು ಸ್ನಾನ ಆಯಿತು. ಫೋನಲ್ಲಿ ಫುಲ್ಲು ಬಿಸಿ ಬಿಸಿ ಬಿಸಿ. ನಂದಿನಿ, ನಿಂದು ಸ್ನಾನ ಆಯ್ತಾ?
ನಾನು ಆಯ್ತು.
ಹೋಗು ಒಂದ್ಸರಿ ಮುಳುಗ್ಬಿಟ್ ಬಾ, ಈಜಾಡ್ಬಿಟ್ ಬಾ. ನಿಮ್ಮ ಮನೆಯವ್ರಲ್ಲಿ ಇದಾರೆ ನೋಡು, ಅವ್ರ ಜೊತೆ ಹಾಕೊಂಡ ಮಾಡ್ಬಿಟ್ ಬಾ ಹೋಗು, ವಿಡಿಯೋ ಮಾಡ್ತೀನಿ.
ನೀರ್ ಹಾಕೊಂಡು ತಲೆ ಮೇಲೆ ಸಾಕು ಸಾಕು. ನೀನ್ ಮುಳುಗು ಫಸ್ಟ್. ನೀನ್ ಮುಳುಗಿದ್ರೆ ನಾನು ಮುಳುಗ್ತೀನಿ ಪಕ್ಕ.
ನನಗೆ ಬರಲ್ಲಪ್ಪ ಈಜು, ನನ್ಗೆ ಈಜಾಡಕ್ ಬರಲ್ಲ.
ಎಲ್ಲರೂ ರೆಡಿ ಆದರು. ಸೊ ಕಾರ್ ಪಾರ್ಕ್ ಮಾಡಿ ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ಮೆಟ್ಲು ಹತ್ತುತ್ತಾ ಇದೀವಿ ಮೈಲಾರಲಿಂಗೇಶ್ವರದ್ದು. ಸೊ ಅಲ್ಲಿಂದ ನೋಡಿದ್ರೆ ಜಸ್ಟ್ ಸಿಂಪಲ್ ಆಗಿ ಡೌನ್ ಇದೆ ಅನ್ಕೊಂಡೆ, ಬಟ್ ಇಲ್ಲಿ ಹತ್ರ ಬಂದು ನೋಡಿದ್ರೇನೆ ಗೊತ್ತಾಗ್ತಿರೋದು ಎಷ್ಟು ಸ್ಟೆಪ್ಸ್ ಇದೆ ಅಂತ.
ತೋರಿಸ್ತಿದ್ರು ಬ್ಯಾಕ್ ಸೈಡ್.
ಮೆಟ್ಲು ಹತ್ಕೊಂಡು ಹೋಗೋದು ಯಾವ ಥರ ಮಾಡಿದ್ದಾರೆ ಅಂದರೆ, ಸೊ ಇದು ಹತ್ತೋದು ಆ ಕಡೆ ಲೈನ್ ಇದೆ ಅಲ್ವಾ, ಸೊ ಅದು ಇಳ್ಕೊಂಡು ಬರೋದು ಆ ಕಡೆಯಿಂದ ಆ ಥರ ಮಾಡಿದ್ದಾರೆ. ಅಂದರೆ ಹೋಗೋದಕ್ಕೆ ಬರೋದಕ್ಕೆ ಕಷ್ಟ ಆಗಬಾರ್ದು ಅಂತ. ಸೊ ಆ ಥರ
ಕಾಯಿ ಓಡಿಸ್ತೀರಾ? ಓಡಿಸು.
ಮೈಲಾಪುರ ಮೈಲಾರಲಿಂಗೇಶ್ವರ ನಮ್ಮ ಮನೆ ದೇವರು. ಸೊ ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು. ಇವತ್ತು ತುಂಬಾ ಕ್ಯೂ ಇದೆ. ಇವತ್ತು ದೇವ್ರ ವಾರ, ಸೊ ಭಾನುವಾರ ಆಗಿರೋದ್ರಿಂದ ಇವತ್ತು ದೇವ್ರ ವಾರ. ಸೊ ಅದರಿಂದ ತುಂಬಾ ಕ್ಯೂ ಇದೆ ಇವತ್ತು ದರ್ಶನಕ್ಕೆ. ಸೊ ಇದು ಗರ್ಭದ ಗುಡಿ, ಗರ್ಭಗುಡಿ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ.
ಹೂವಿನ ಹಾರ ಹಾಕ್ರಿ ದೇವ್ರ ಕೊಳ್ಳ. ಎಲ್ಲ ನಮಸ್ಕಾರ ಮಾಡ್ರಿ. ದೇವಿ ದೇವಿ ಇಲ್ಲೇ ಇರ್ತದ ಅದು. ಬಂಡಗಟ್ಟಿಗೆ ಮುತ್ಯಾರ ಕೈಲೆ ಬಂಡಕ್ಕೆ ಬಲಿ.
ಮೈಲಾರಲಿಂಗೇಶ್ವರನ ದರ್ಶನ ಆಯಿತು. ಸೊ ಅವ್ರ ಧರ್ಮಪತ್ನಿ ಆಗಿರುವಂಥ ಗಂಗೆ ಮಾಳಮ್ಮ ಅವ್ರ ದೇವಸ್ಥಾನ ಹತ್ರ ಅವ್ರ ದರ್ಶನ ಪಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಫೈನಲಿ ದರ್ಶನ ಮುಗೀತು ಫ್ರೆಂಡ್ಸ್, ಬಂದು ಆಚೆ ಕುತ್ಕೊಂಡಿದೀವಿ.
ದೇವಸ್ಥಾನದಲ್ಲಿ ಅನ್ನಪ್ರಸಾದ ಇತ್ತು. ಸೊ ನಾನು ಟೂ ಟೈಮ್ಸ್ ಬಂದಿದ್ದೆ. ಸೊ ಆಗ ನಮಗೆ ಗೊತ್ತಿರಲಿಲ್ಲ ಇಲ್ಲಿ ಅನ್ನಪ್ರಸಾದ ಕೊಡ್ತಾರೆ ಅಂತ ಹೇಳಿ. ಸೊ ಇವಾಗ ಅಲ್ಲಿ ಬೋರ್ಡ್ ಕಾಣಿಸ್ತಾ ಇತ್ತು, ನೋಡಿದ್ವಿ. ನೋಡಿದ ತಕ್ಷಣ ಓ ಪ್ರಸ ಅನ್ನಪ್ರಸಾದ ಇದೆ ಅಂತ ಅಂದ್ಕೊಂಡು ಬಂದ್ವಿ. ಸೊ ಇಲ್ಲಿ ಅನ್ನಪ್ರಸಾದ ನಡೀತಾ ಇತ್ತು. ಸೊ ಅಲ್ಲೇ ಊಟ ಮಾಡಿಕೊಂಡು ಸೊ ಇವಾಗ ನಾವು ರಿಟರ್ನ್ ಬೆಂಗಳೂರಿಗೆ ಬರ್ತಾ ಇದ್ದೀವಿ.
ಫ್ರೆಂಡ್ಸ್, ಇಲ್ಲಿ ಕಾರ್ ನಿಲ್ಸಿದೀವಿ, ಬಟ್ ತುಂಬಾ ಜನ ಏನೋ ಹುಡುಕ್ತಾ ಇದಾರೆ. ನೋಡೋಣ ಬನ್ನಿ ಏನು ಅಂತ ನಿಮ್ಗೆ ತೋರ್. ಇಲ್ಲಿ ತುಂಬಾ ಜನ ಏನೋ ಹುಡುಕ್ತಾ ಇದಾರೆ ಹೊಲದಲ್ಲಿ, ಅದೇನಂತ ಗೊತ್ತಿಲ್ಲ, ಬಟ್ ನೋಡೋಣ ಬನ್ನಿ ಏನಿರುತ್ತೆ ಅಂತ.
ಏನಿದೆ
ವಜ್ರ ಸಿಗುತ್ತಂತೆ.
ಯಾ
ಹ್ಮ್, ಅವ್ರಿಗೆ ಸಿಕ್ಕಿಲ್ಲ.
ಅಂಕಲ್ ಅಲ್ಲೂ ಹುಡುಕ್ತಾ ಇದ್ರು ಎಷ್ಟೊಂದು. ಏನ್ ಏನ್ ಸಿಗ್ತಾ ಇದೆ ಸರ್? ಯಾವ ತರ ಇರುತ್ತೆ? ಹೌದಾ?
ಮೊದಲಾರ ಕೇಳ್ಬೇಕು.
ಅಂದ್ರೆ ಎಲ್ಲ ಹೊಲದಲ್ಲೂ ಸಿಗ್ತಾವ?
ಏನೋ ಕೆಲವೊಂದಿಷ್ಟು ಹೊಲ ನಿಂತಾರಿಪ್ಪ.
ಹ್ಞೂ ಅಲ್ವಾ, ಅಲ್ಲೊಂದ್ ಸ್ವಲ್ಪ ಇದ್ರು
ಅಲ್ಲೊಂದಿಷ್ಟು ಜನ ಅಲ್ಲೊಂದ್ ಜನ.
ಅಲ್ಲಿ ಯಾರೋ ಇದ್ರು ತಾನ ಮೇಲೆ ಅಣ್ಣ.
ವಜ್ರ ಇದೆ ಅಂತ ಫ್ರೆಂಡ್ಸ್ ನೋಡೋಣ ಚಿನ್ನನು.
ವಜ್ರನೋ ಚಿನ್ನನೋ ಇದೆಲ್ಲ ನಂಬಕ್ಕಾಗುತ್ತಾ? ಅಲ್ಲ, ಒಮ್ಮೆ ಎಲ್ಲ ಇದಾಗಿದೆ, ಅವ್ರಿಗೆ ಸಿಗದೆ ಇರೋದು ನಮಗ್ ಸಿಗುತ್ತೆ ಅಂತ.
ಅಂದ್ರೆ ಅವ್ರು ಅಷ್ಟು ಮೇಲೆಯಿಂದ ನೋಡಿರ್ತಾರಲ್ಲ, ಕೆಳಗಡೆ ಕೋಟೇಶ್ವರ ಆಗ್ಬಿಡ್ತೀವಿ. ಮತ್ತೊಂದ್ಸರಿ ಮಂತ್ರಾಲಯಕ್ಕೆ ಬರೋಣ, ಮತ್ತೆ ಮನೆ ದೇವ್ ಮನೆ ದೇವ್ರಿಗೆ ಹೋಗೋಣ. ಫ್ರೆಂಡ್ಸ್ ನೋಡಿ, ನಂದಿನಿ ಮತ್ತೆ ನಮ್ಮ ಮನೆಯವರು ವಜ್ರ ತೆಗಿತವ್ರೆ.
ಏ ಯಾರು ಅಣ್ಣ, ಯಾ
ಫ್ರೆಂಡ್ಸ್ ಏನ್ ಗೊತ್ತಾ, ಇಲ್ಲಿಗ ತೆಗಿತವ್ರೆ ನಮ್ಮ ಮನೆಯವರು ಮತ್ತೆ ನಂದಿನಿ ಇಬ್ರು ವಜ್ರ ಹುಡುಕ್ತವ್ರೆ.
ಏನ್ ಮಾಡ್ತೀರಾ ಫ್ರೆಂಡ್ಸ್, ಇವರು ನಿಲ್ಸಿ ನಿಲ್ಸಿ ಅಂತಾರೆ ನಮ್ಗೆ.
ಎಷ್ಟು ಜನ ಗೊತ್ತಾ? ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಹೇಳಕ್ಕಾಗಲ್ಲ.
ಎಷ್ಟು ಜನ ಇದಾರೆ ಇಲ್ಲಿ ಅಂದ್ರೆ ಎಲ್ಲರೂ ಹುಡುಕ್ತಾ ಇದಾರೆ ಈಗ. ಇನ್ನ ಅವರೆಲ್ಲ ಹುಡುಕ್ತಾ ಇದಾರೆ. ಅಲ್ಲೇ ಅಂಕಲ್ ನೋಡಿ, ನಮ್ಮ ಅಂಕಲ್ ಬರ್ತಿದಾರೆ, ಹುಡುಕೋದಿಕ್ಕೆ ಬರ್ತಿದ್ದಾರೆ. ಬಟ್ ಆಮೇಲೆ ಅಲ್ಲೆಲ್ಲ ಇದಾರೆ ಅವರು. ಅಲ್ಲ ಅಷ್ಟು ಅಷ್ಟು ಜನ ಇದಾರೆ, ಅಷ್ಟು ಜನ ಹುಡುಕ್ತಾ ಇದಾರೆ ಅಲ್ಲೆಲ್ಲ.
ಅಣ್ಣ ಏನಾದ್ರು ಅಣ್ಣ ಒಳಗ್ ನೋಡೋಣ.
ಅವ್ರಿಗೆ ಸಿಕ್ಕಿದೆ ಅನ್ಸುತ್ತೆ ಅಂಕಲ್ಗೆ.
ಯಾರಿಗೆ
ಹಿಂಗೆ ಹಿಂಗೆ ನೋಡ್ತಾ ಇದಾರೆ ಅಲ್ಲಿ, ಗೊತ್ತಿಲ್ಲ.
ಇರ್ತದ ಅಂಕಲ್ ಇರತ್ತ ಹೋಗೋಣ,
ಅಲ್ಲಿ ಅಂಕಲ್ ಹಿಂಗೆ ಎತ್ತಿ ಎತ್ತಿ ನೋಡ್ತಾ ಇದಾರೆ, ಬಟ್ ಗೊತ್ತಿಲ್ಲ, ನೋಡೋಣ ಇರಿ.
ಬಾ ನೋಡೋಣ. ಏ ಎಲ್ಲರನ್ನೂ ಕೇಳೋಣ, ಹೇಳೋಣ.
ನೋಡೋಣ ಇರಿ, ಅಲ್ಲಿಗೆ ಹೋಗೋಣ. ನೋಡ ಅಂಕಲು ಇರಿ ತೋರಿಸ್. ಹ್ಮ್ ಅಲ್ಲಿ ಅಂಕಲ್ಗೆ ಸಿಕ್ಕಿದೆ ಅನ್ಸುತ್ತೆ, ನೋಡೋಣ ಇರಿ. ಇಲ್ಲಿ ನೋಡಿ, ನಮ್ಮ ಮನೆಯವರು ನಂದಿನಿ ಇಬ್ರು ಫುಲ್ ರೆಡಿ ಆಗಿದ್ದಾರೆ. ಕೇಳ್ತೀರಾ ಯಾವ ತರ ತೋರಿಸಿ
ಅಂಕಲು ಇದು ಈ ಈ ಕಲ್ನ ನೋಡ್ತಾ ಇದ್ರು, ನಾವು ವಜ್ರ ಅನ್ಕೊಂಡು ಓಡೋಡಿ ಬಂದ್ವಿ ಹತ್ರ.
ಕೊಡು. ಇದು ವಜ್ರ ಅನ್ಕೊಂಡು ಅಲ್ಲಿಂದ ಬಂದಿದೀವಿ, ಕಲ್ಲಿದು. ಅದು ಹೆಂಗ್ ನೋಡ್ತಾವ್ರೆ ಗೊತ್ತಾ, ಹಿಂಗೆ ಝೂಮ್ ಹಾಕಿ ಝೂಮ್ ಹಾಕಿ ನೋಡ್ತಾ ಇರೋದು. ಅಂಕಲ್ ನಿಜವಾಗ್ಲೂ ಇದ್ಯಾ?
అంకల్ ఉందా ఇక్కడ ఏమి?
ఉందా ఇక్కడ? అంటే వజ్రం ఏమో దొరుకుతుంది అని చెప్పారు ఆ అంకల్ అన్న.
ఆ, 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 దొరికిందా ఎవరికైనా ఇక్కడ? ఆ? అవునా?
ఓ చాలా మందికి దొరికిందా?
పదహైదు దొరికినాయా?
ఎవరికి ఇప్పుడు వచ్చిన పాత? అవునా?
ఇప్పుడా? ఈ రోజా? ఈ రోజు ఇక్కడ?
మీరు ఎందుకు ఇక్కడ వెతుకుతున్నారు? అంటే ఈ జమీన్లో? ఓ
ఇక్కడ
ఓ,
ఇక్కడ ఉంటాయని అనుకుంటున్నా.
ఏమైనా అదృష్టం బాగుంటుంది.
ఇక్కడ ఎవరికి దొరకలేదా?
నువ్వు చూసావా వజ్రం?
ఇక్కడ
నువ్వు చూసావా?
ఇక్కడ ఇక్కడ దొరకలేదా ఇంకా ఎవరికి?
నువ్వు చూసావా? లేదా?
అలా ఇక్కడ దొరికిందా లేదా ఇక్కడ ఎవరికైనా?
ఈడ ఉండేవారికి ఎవరికి దొరకలేదా?
దొరకలేదా?
అంటే ఫేక్ ఉండొచ్చు అక్క.
ಅಲ್ಲಿ ಎಷ್ಟು ಜನ ನೋಡ್ತಾ ಇದ್ರು ಅಲ್ಲ?
ఈ శుభ్రం చేయలేదు బాగా. ఈ స్వప్నం దాటి కదమ్మా, ఇది బయలు రెండు లోపల కదమ్మా. అది చూడు.
ನಿಮ್ಮ ಮನೆಯವ್ರ ಪರ್ಮಿಷನ್ ಇಸ್ಕೊ. ನಮ್ಮ ಮನೆಯವ್ರು ಇಲ್ಲಿದ್ದಾರೆ, ನಮ್ಮ ಮನೆಯವ್ರು ಇಲ್ಲಿದ್ದಾರೆ.
ఏ ನಮ್ಮ ಮನೆಯವ್ರು ಏನು ಅನ್ನಲ್ಲ, ನಾವು ಹುಡುಕ್ತಾ ಇದೀವಲ್ಲ.
ಏನ್ ರಾತ್ರಿ ಹನ್ನೆರಡು ಗಂಟೆ ಹನ್ನ ಹನ್ನೆರಡು
ಅಣ್ಣ ಡ್ಯೂಟಿಯಲ್ಲಿ ಜಾಯ್ನ್ ಆಗಿದ್ದಾರೆ.
ನಮ್ಮ ನಮ್ಮ ಮನೆಯವ್ರ ಜೊತೆ ನನಗೆ నాకు ಕಂಟ್ರೋಲ್ ಮಾಡ್ಕೊಳಕ್ ನಮ್ಮ
ಸೊ
ಹನ್ನೆರಡು ಗಂಟೆ ಹಂಗ
ಗಾಯ್ಸ್,
ನಮ್ಮ ಮನೆಯವ್ರ ಡ್ಯೂಟಿಗೆ ಜಾಯಿನ್ ಆಗಿದ್ದಾರೆ. ಸೊ ಅಂಕಲ್ ಇವಾಗ ಬರ್ತಿದ್ದಾರೆ, ಅಂಕಲ್ ಹುಡುಕ್ತಾರೆ. ಬೇಕಾದ್ರೆ ನಿಮ್ಮ ಮನೆಯವ್ರಿಗೆ ಹೇಳು ಬಂದ್.
ಇದು ವಜ್ರನಾ? ವೇಟ್ ವೇಟ್ ವೇಟ್.
ಏ ಕಾದು ಕಾದು ಒಂದ್ ಒಂದ್ ನಿಮಿಷ ಮಾಡ್ಬಿಟ್ಟು ನೀನು.
ಏ ಅಲ್ಲ.
ఇంకా చూపిలేదా?
ఇది ಇದು ಈ ಹುಡುಗನ್ಗೆ ಸಿಕ್ಕಿದೆ. ನೀ ಪೇರೇಂಟಿ?
ಈ ಕೊಡು ಮಗ.
ಗೋವಿಂದ್.
ಹೌದಾ?
ಮಗ, ಇದು ಕಲ್ಲು ಮಗ.
ಗೋವಿಂದ್.
ಇಲ್ಲಡ ಇರ ಇದಾ
ಈ ವಜ್ರ ತರ ಇದೆ ಅಣ್ಣ.
ಇರು, ಅಲ್ಲ,
ಹ್ಞೂ ಅಣ್ಣ, ಬೆಳ್ಳಗಿದೆ ನೋಡಿ, ಕಟ್ಟಾಗಿರೋ ಪೀಸ್ ತರ.
ಶೈನಿಂಗ್ ಹಂಗೈತೆ.
ಈ ಶೈನಿಂಗ್ ಇದೆ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ನೀ ಅಳ್ಳಾಡ್ಸ್ಬೇಡ ಇರು, ಒಂದ್ ನಿಮಿಷ ವಿಡಿಯೋ ಮಾಡೋಣ. ಎಲ್ಲಿ ಸಿಕ್ತು ನಿಂಗೆ? ಎಲ್ಲಿ ಸಿಕ್ತೇಳು ಫಸ್ಟೇ ಇವಾಗ?
ಅಣ್ಣ ಅಣ್ಣ ಒಂದು ನಿಮಿಷ
ಬೇರೆ ಕಡೆ ಸಿಕ್ಕಿತ್ತಾ ನಿನಗೆ?
వేరే కాడ.
ಅಂಡ್ ఎక్కడ దొరికింది నీకు
ಇದು ಬೇರೆ ಕಡೆ ದೊರಕಿಂದ?
వేరే కాడ.
ఇప్పుడా? లేకపోతే ನೋಡಿ ಫ್ರೆಂಡ್ಸ್, ಇದಾಗ ಹ್ಞೂ ಅಲ್ವಾ?
ಗೈಸ್, ಇದು ಒಂದು ತರ ಏ ಡಿಫ್ರೆನ್ಸ್ ಇದೆ ಅಲ್ಲ ಅಕ್ಕ?
ನಿಜವಾಗ್ಲು ಒಂದ್ ನಿಮಿಷ ಇರು.
ಒಂದ್ಸತಿ ಹುಡ್ಕ. ಏ ಕಲ್ಲುನು ವಜ್ರ ಅಲ್ವೇ ತಿಕ್ಲಿ? ಕಲ್ಲುದು ವಜ್ರ, ವಜ್ರ
ಇದು ನೋಡಿ ವಜ್ರದ ತರ ಇದೆ. ಕೈ ಇತ್ತು, ಒಂದ್ ನಿಮಿಷ ವಿಡಿಯೋದಲ್ಲಿ ತೋರಿಸ್ತೀನಿ.
ಬಾ ಬಾ.
ಬೇಗ ತೋರಿಸ್ಬಿಟ್ಟು ಇದು ಮಾಡಿಲಿ, ಚೆಕ್ ಮಾಡೋಣ ಬೇಕಾದ್ರೆ, ಹುಡ್ಕೋಣ ನಾವು. ಅಪ್ಪಿ ಎಲ್ಲಿ ಸಿಕ್ತ ನಿಂಗೆ? ಸಿಕ್ಕಿ ಜಾಗ ನೋಡೋಣ.
ಏಯ್ ಅಲ್ಲೇ
ಒಂದು ಹುಡುಗ ಬಂದ್ಬಿಟ್ಟು ವಜ್ರದ ಕಲ್ಲು ಅಂತ ಹೇಳಿ ಕೊಟ್ನಲ್ವಾ, ಸೊ ಅದು ನಾರ್ಮಲ್ ಕಲ್ ಥರನೇ ಇದೆ, ಬಟ್ ಆಚೆ ಕೋಟಿಂಗು ನಾರ್ಮಲ್ ಕಲ್ ಥರ ಇದೆ. ಸೊ ಒಳಗಡೆ ಏನೋ ಒಂಥರ ಶೈನಿಂಗ್ ಇದೆ. ಒಳಗಡೆ ಒಂದು ಸ್ವಲ್ಪ ಅದ್ರ ಒಳಗಡೆ ನೋಡಿದ್ರೆ ಏನೋ ಒಂಥರ ಶೈನಿಂಗ್ ವಜ್ರದ ಥರ ಇದೆ. ಸೊ ಹಂಗಾಗಿ ನಮಗೂ ಸೊ ಅದು ಕನ್ಫರ್ಮ್ ಆಯಿತು ವಜ್ರನೇ ಇರ್ಬೋದು ಅಂತೇಳಿ. ಸೊ ನಾವು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಫ್ರೆಂಡ್ಸ್ ಅವ್ರು ಬೈತಿದ್ದಾರೆ. ಸೊ ನಾವು ಇವಾಗ ಕಾರ್ ಹತ್ರ ಹೋಗ್ತಾ ಇದೀವಿ, ಆಮೇಲೆ ವಿಡಿಯೋ ಮಾಡ್ತೀನಿ. ನಾವು ಫ್ರೆಂಡ್ಸ್ ಇದೆ ಹೊಲದಲ್ಲಿ ಹುಡುಕಿದ್ ನಾವು. ಸೊ ಇವಾಗ ಕಾರ್ ಹತ್ರ ಬಂದಿದೀವಿ. ಮತ್ತೆ ಈ ಕಡೆ ಹುಡುಕ್ತಾ ಇದ್ದಾಳೆ, ಬಟ್ ಗೊತ್ತಿಲ್ಲ. ನಾನು ಸ್ವಲ್ಪ ಹುಡುಕ್ದೆ, ಸಿಗ್ಲಿಲ್ಲ. ನೋಡೋಣ. ನೆನ್ ನೆನ್ನೆ ಫಿಫ್ಟೀನ್ ಸಿಕ್ಕಿದೆ ಅಂತೆ ವಜ್ರದ ಕಲ್ಲು. ಸೊ ಅದಕ್ಕೆ ಇವತ್ತು ಎಲ್ಲ ಕಡೆನೂ ಹುಡುಕ್ತಿದ್ದಾರೆ. ಬಟ್ ಫಸ್ಟು ಅಲ್ಲಿ ಹುಡುಕ್ತಾ ಇದ್ರು, ಎಷ್ಟೊಂದು ಜನ ಇದ್ರು. ನಾವ್ ಏನೋ ಅನ್ಕೊಂಡ್ವಿ, ಬಟ್ ಅದಕ್ಕೆ ಇವಾಗ ಬಂದು ನೋಡಿದಕ್ಕೆ ವಜ್ರದ ಕಲ್ಲು ಸಿಗ್ತಾ ಇದೆ. ಅದಕ್ಕೆ ನಾವು ನೋಡಿದ್ವಿ, ಬಟ್ ನಮ್ಗೆ ಸಿಗ್ಲಿಲ್ಲ.
ಆ ಹುಡುಗಂಗೆ ಸಿಕ್ಕಿತ್ತಲ್ವ ಕಲ್ಲು, ಸೊ ಆ ಥರದ ಕಲ್ಲನ್ನ ವಜ್ರದ ಕಲ್ಲು ಅಂತ ಕನ್ಫರ್ಮ್ ಮಾಡಿರೋದು. ಸೊ ಜ್ಯುವೆಲರಿ ಶಾಪ್ ಅವರು, ಅಂದರೆ ಫಸ್ಟ್ ಟೈಮ್ ಯಾರಿಗೆ ಸಿಕ್ಕಿತ್ತು, ಸೊ ಅವರು ಜ್ಯುವೆಲರಿ ಶಾಪಿಗೆ ತೊಗೊಂಡೋಗಿ ತೋರಿಸಿದಾಗ ಸೊ ಅವರು ಅಂಗಡಿಯವರು ಅದನ್ನೆಲ್ಲ ಟೆಸ್ಟ್ ಮಾಡಿ ಸೊ ಇದು ವಜ್ರದ ಕಲ್ಲು ಅಂತ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಆ ವಿಷಯ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಿದೆ. ಸೊ ಹಂಗಾಗಿ ಎಲ್ಲರಿಗೂ ಗೊತ್ತಾಗಿದೆ ಆ ವಿಷಯ. ಸೊ ಹಾಗಾಗಿ ನಮಗೂ ಸಿಗ್ಬೋದು ಅಂತ ಹೇಳಿ ತುಂಬ ಜನ ಹುಡುಕ್ತಾ ಇದ್ದಾರೆ. ಪ್ರತಿಯೊಂದು ಹೊಲದಲ್ಲೂ ಹತ್ತರಿಂದ ಹದಿನೈದು ಜನ ಹುಡುಕ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಹುಡುಕಿದ್ವಿ. ಸೊ ನಮಗೆ ಸಿಗಲಿಲ್ಲ, ಆದಷ್ಟು ಟ್ರೈ ಮಾಡಿದ್ವಿ ಬಟ್ ಸಿಗಲಿಲ್ಲ. ಸೊ ಸಿಗಲ್ಲ ಅಂತ ಅಂದ್ಕೊಂಡು ನಾವು ರಿಟರ್ನ್ ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಟೀ ಕುಡಿಯೋಣ ಅಂತ ಸ್ಟಾಪ್ ಮಾಡಿದ್ರು. ಅಂದರೆ ನನಗೆ ಅಷ್ಟು ಟೀ ಅಭ್ಯಾಸ ಇಲ್ಲ. ಸೊ ಹಂಗಾಗಿ ನಾನು ಕಾರಲ್ಲೇ ಇದ್ದೆ. ಸೊ ಇವಾಗ ನಾವಿನ್ನೂ ಬೆಂಗಳೂರು ಹತ್ತತ್ರ ಇದ್ದೀವಿ ಇವಾಗ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.